ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಹರೀಶ್. ಇತ್ತೀಚೆಗೆ ನಡೆದ ಒಂದು ಕಾರ್ಯಕ್ರಮದಲ್ಲಿ ಶಾಸಕ ಎಸ್ ಎನ್ ಸುಬ್ಬಾರೆಡ್ಡಿ ಅವರು, ನಾನು ಚುನಾವಣೆಯಲ್ಲಿ ಸೋತರೂ ಪರವಾಗಿಲ್ಲ, ಮಾಜಿ ಶಾಸಕ ಜಿ ವಿ ಶ್ರೀರಾಮರೆಡ್ಡಿ ಅವರು ಗೆಲ್ಲಬೇಕೆಂದು ಆಸೆ ಪಟ್ಟಿದ್ದೆ ಎನ್ನುವ ಮಾತನ್ನು ಆಡಿದ್ದಾರೆ. ಅವರು ಆಗ ಮಾತನಾಡಿದ್ದು ಯಾವ ವೇದಿಕೆಯಲ್ಲಿ, ಯಾತಕ್ಕಾಗಿ ಆಗ ಮಾತನಾಡಿದ್ರು ಎನ್ನುವುದನ್ನು ನೋಡೋದಾದರೆ, ಪಟ್ಟಣದ ಸರ್ಕಾರಿ ಬಾಲಕಿಯರ ಶಾಲಾ ಆವರಣದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು ವತಿಯಿಂದ ಏರ್ಪಡಿಸಿದ್ದ ಬಾಗೇಪಲ್ಲಿಯ ಪ್ರಾಧ್ಯಾಪಕ ಡಾಕ್ಟರ್ KM Nayaz Ahmed ಅವರು ರಚನೆ ಮಾಡಿರುವ ನಿಡಿಮಾಮಡಿ ಮಹಾಸ್ವಾಮೀಜಿ ಕುರಿತು ಬರೆದಿರುವ ಕಾವಿಯೊಳಗಿನ ಕೆಂಪು ಹೋರಾಟ ಮತ್ತು ಮಾಜಿ ಶಾಸಕ ಜಿ ವಿ ಶ್ರೀರಾಮರೆಡ್ಡಿ ಕುರಿತು ಬರೆದಿರುವ ಕ್ಷಮಿಸಿ ಕಾಮ್ರೇಡ್ ಮತ್ತು ಹಿರಿಯ ಗ್ರಂಥಪಾಲಕ ಡಾಕ್ಟರ್ CS Venkataramareddy ಅವರು ರಚನೆ ಮಾಡಿರುವ ಗ್ರಂಥಾಲಯಗಳಲ್ಲಿ ಮುಕ್ತ ತಂತ್ರಾಂಶದ ಬಳಕೆ ಮತ್ತು ರಂಗಸ್ವಾಮಿ ಬೆಳಕವಾಗಿ ರಚಿಸಿರುವ ಮಹಾನಾಯಕ ಡಾಕ್ಟರ್ BR Ambedkar ಎಂಬ ಕೃತಿಗಳನ್ನು ಬಿಡುಗಡೆ ಮಾಡಿ ಮಾತನಾಡಿದರು. ಶಾಸಕ ಎಸ್ ಎನ್ ಸುಬ್ಬಾರೆಡ್ಡಿ ಅವರು ಜಿ ವಿ ಶ್ರೀರಾಮರೆಡ್ಡಿ ಅವರ ವಿರುದ್ಧ 2 ಬಾರಿ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ ಗೆದ್ದಿದ್ದರು. ಆದರೆ ಅವರು ಯಾವತ್ತೂ ನನ್ನ ಬಗ್ಗೆ ವೈಯಕ್ತಿಕವಾಗಿ ನಿಂದನೆ ಮಾಡಿರಲಿಲ್ಲ. ನಾನು ನನ್ನ ಜೀವಮಾನದಲ್ಲಿ ಅವರ ಬಗ್ಗೆ ಒಳ್ಳೆಯ ಗೌರವದಿಂದ ನಡೆದುಕೊಳ್ಳುತ್ತಿದ್ದೆ. ನನ್ನ ರಾಜಕಾರಣ ನನ್ನದು, ಅವರ ರಾಜಕಾರಣ ಅವರದು. ನಮ್ಮ ಸ್ಪರ್ಧೆಯ ಸಂದರ್ಭದಲ್ಲಿ ದ್ವೇಷದ ವಾತಾವರಣವಿರಲಿಲ್ಲ. ನಾವಿಬ್ಬರು ಗೌರವಯುತವಾಗಿ ನಡೆದುಕೊಳ್ಳುತ್ತಿದ್ವಿ. ಹಾಗಾಗಿ ಒಂದು ವೇಳೆ ನಾನು ಚುನಾವಣೆಯಲ್ಲಿ ಸೋತರೂ ಪರವಾಗಿಲ್ಲ, ಜಿ ವಿ ಶ್ರೀರಾಮರೆಡ್ಡಿ ಅವರು ಗೆದ್ದರೂ ಕೂಡ ಬಾಗೇಪಲ್ಲಿ ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ಅವರು ಹೆಚ್ಚು ಒತ್ತನ್ನು ಕೊಡ್ತಾರೆ ಅನ್ನೋ ಮಾತನ್ನ ಹೇಳಿದ್ದಾರೆ ಎಸ್ ಎನ್ ಸುಬ್ಬಾರೆಡ್ಡಿ ಅವರು.
ಒಬ್ಬ ವ್ಯಕ್ತಿ ಬದುಕಿದ್ದಾಗ ಮಾಡಿದಂಥ ಕಾರ್ಯಗಳು ಅವರು ವಿಧಿವಶರಾದ ನಂತರ ಚಾಲನೆ ಇರುತ್ತೆ ಅಂದ್ರೆ ಅದಕ್ಕೆ ಇದು ಉದಾಹರಣೆ ಅಂತ ನಾನಂತೂ ಹೇಳಕ್ ಬಯಸ್ತೀನಿ. ಯಾಕಂದ್ರೆ ಒಬ್ಬ ನೇರ ನುಡಿ, ನೇರವಾಗಿ ಮಾತನಾಡ್ತಾ ಇದ್ರು, ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ಮಾತನಾಡ್ತಾ ಇದ್ರು. ಒಂದು ಯಾವ್ದಾದ್ರು ಮಾತು ಮಾತನಾಡ್ಬೇಕಂದ್ರೆ ಆಲೋಚನೆ ಮಾಡಿ ಮಾತನಾಡ್ತಾ ಇದ್ರು. ಮೊದಲನೇದು, ಎರಡನೇ, ಒಂದು ದಿವಸ ಆಗಿ ನಾನು ಶ್ರೀರಾಮರೆಡ್ಡಿ ಮಾತು ಪದನೇ ಇತ್ತಿಲ್ಲ. ಕೆಲವರು ಆಯ್ತು ಅವ್ರದ್ದು ಅವ್ರದ್ದು ನಮ್ದು ನಮ್ದು ಅಂತ ಇತ್ತು. ಈ ಒಂದು ದಿವಸ ಅವರು ಅಷ್ಟೇ ನನ್ನ ಬಗ್ಗೆ ಎಲ್ಲಾದ್ರೂ ಆ 2 ವರ್ಷದ ಆ 10 ವರ್ಷದಲ್ಲಿ ಒಂದು ದಿವಸ ಕೂಡ ನನ್ನ ಬಗ್ಗೆ ಅವರು ಮಾತನಾಡಲ್ಲ. ಅಂದ್ರೆ ಒಬ್ಬ ಧೀಮಂತ ವ್ಯಕ್ತಿ, ಆಲೋಚನೆ ಮಾಡುವಂತ ವ್ಯಕ್ತಿ ಸಣ್ಣ ಸಣ್ಣ ಮಾತನಾಡಲ್ಲ ಅನ್ನಕ್ಕೆ ಇದೊಂದು ಉದಾಹರಣೆ. ಮತ್ತೆ ಮೂರನೇ ಎಲೆಕ್ಷನ್ ಬಂತು. ಯಾಕೆ ಹೇಳ್ತೀರಾ ಆ ಮಾತುಗಳು? ಬಾಯಿ ಬಂದಂಗೆ ಮಾತನಾಡಿದ್ರೆ ಇಲ್ಲಂದ್ರೆ ಸೊಂಟದ ಕೆಳಗಡೆ ಮಾತುಗಳೆಲ್ಲ ಬಂದ್ಬಿಡ್ತು. ಒಬ್ಬರೊಬ್ಬರು ಹೊಡೆದಾಡ್ಕೊಳ್ಳೋ ಸ್ಥಿತಿ ಬಂತು. ಒಬ್ಬರ ಮನೆ ಮೇಲೆ ಇನ್ನೊಬ್ಬರು ರೈಡ್ ಮಾಡಿ ಹೊಡೆಯುವಂತ ಪರಿಸ್ಥಿತಿ ಬಂತು.
ನಾನು ಆವತ್ತೂ ಹೇಳಿದೆ ಈ ಕೃಷ್ಣಾರೆಡ್ಡಿ ನಾಯಕರಿಗೆ, ನೋಡಪ್ಪ ಶ್ರೀರಾಮರೆಡ್ಡಿ ಇದ್ದಾಗ ಎಷ್ಟು ಚೆನ್ನಾಗಿ ಆಗ್ತಾ ಇತ್ತು ಎಲೆಕ್ಷನ್ಸು, ಅನ್ಯೋನ್ಯವಾಗಿ ಹೋಗ್ತಾ ಇದ್ವಿ. ಈಗೇನಪ್ಪ ಯಾರ್ಯಾರೋ ಬಂದ್ಬಿಟ್ಟು ಈ ಗತಿಗೆ ಬಂತು ಅಂತ. ನಮಗಂತೂ ಆ ಎಲೆಕ್ಷನ್ ನಮ್ಗೆ ಖುಷಿ ಇರ್ತಾ ಇತ್ತು. ಈಗೆಲ್ಲ ಬೇಸರ ಆಗುತ್ತೆ ಈ ಚುನಾವಣೆ ನಿಜವಾಗ. ಒಬ್ಬೊಬ್ಬರು ಮಾತಾಡೋ ಮಾತ್ರ ಹೆಂಗಿರುತ್ತೆ ಅಂದ್ರೆ, ಹಗಲಿರುಳು ಕಷ್ಟಪಡ್ತಾ ಇದ್ದಾರೆ, ಆದ್ರೂ ಒಬ್ಬ ಒಂದು ಮಾತಂದ್ರೆ ನೋವಾಗುತ್ತೆ. ಆ ಥರ ನಮಗೀಗಂತೂ ನಿಜವಾಗ್ಲೂ ಮೊದಲು ಶ್ರೀರಾಮರೆಡ್ಡಿ ಆಪೋಸಿಟ್ ಆಗಿದ್ದಂತ ರಾಜಕೀಯ ಈಗಿಲ್ಲ. ಈಗ ನಿಜವಾಗ್ಲೂ ಸ್ವಲ್ಪ ಕಲ್ಮಶ ಆಗಿದೆ. ಈ ಕಾಂಜಿ ಪಿಂಜಿಗಳಂದ್ರೆ ಅಂತವರೆಲ್ಲ ಬಂದು ಇದು ಹದಗೆಟ್ಟಿದೆ ಅಂದ್ರೆ ತಪ್ಪಾಗಲಾರದು. ಒಬ್ಬ ವ್ಯಕ್ತಿಗೆ ಯೋಚನೆ ಮಾಡಿ ಮಾತನಾಡಬೇಕು, ತಪ್ಪಿದ್ರೆ ಮಾತನಾಡಬೇಕು. ಯಾವತ್ತು ವಿರೋಧ ಪಕ್ಷದವರು ಆ ಶಾಸಕ ಸರಿಯಾಗಿ ಕೆಲಸ ಮಾಡ್ತಾ ಇದ್ರೆ, ಮಾಡಿಲ್ಲ ಅಂದ್ರೆ ತೋರಿಸಿದಾಗ್ಲೇ ಆ ಶಾಸಕಕ್ಕೂ ಒಳ್ಳೇದಾಗುತ್ತೆ, ಈ ಕ್ಷೇತ್ರಕ್ಕೂ ಒಳ್ಳೇದಾಗುತ್ತೆ. ನಮ್ಮನ್ನ ಯಾರು ತಪ್ಪೇ ಇರಲಿಲ್ಲ ಅಂದ್ರೆ ನಮ್ಮ ಪಾಡಿಗೆ ನಾವು ಹೋಗ್ತಾ ಇರ್ತೀವಿ. ಆ ಕೆಲಸ ಶ್ರೀರಾಮರೆಡ್ಡಿ ಮಾಡ್ತಾ ಇದ್ರು, ಒಳ್ಳೆ ಕೆಲಸಗಳನ್ನು ಮಾಡಿದ್ದಾರೆ. ಈ ಭಾಗಕ್ಕೆ ಪಾಪ ಅವ್ರ ಕೈಯಲ್ಲಿ ಎಷ್ಟು ಶಕ್ತಿ ಮೀರಿ ಕೆಲಸ ಮಾಡಿದ್ರು ಎರಡನೇ ಮಾತಿಲ್ಲ. ಹಾಗೆ ಸ್ವಾಮೀಜಿಗಳು ಅಷ್ಟೇ. ನನಗೂ ಸ್ವಾಮೀಜಿಗಳು ಮೊದಲಿಂದಲೂ ಪಾಪ ಮಠಕ್ಕೆ ಹೋಗ್ತಾ ಇದ್ದೆ. 2 ದಿವಸ ಆ ಮಠದ ವೃದ್ಧಾಶ್ರಮ ಇತ್ತು, ಅದನ್ನು ನಾನೇ ದತ್ತು ತಗೊಂಡು ನಡೆಸ್ತಾ ಇದ್ದೆ. ಸ್ವಾಮೀಜಿನೂ ಅಷ್ಟೇ ಪಾಪ, ಅವ್ರಿಗೆ ವೈಭೋಗ ಐಶ್ವರ್ಯ ಇದರ ಮೇಲೆ ಇಂಟ್ರೆಸ್ಟ್ ಇಲ್ಲ. ಏನಾದ್ರೂ ಜನರ ಬಗ್ಗೆ ಕಳಕಳಿ ಇತ್ತು, ಅವ್ರಿಗೇನೋ ಸಹಾಯ ಮಾಡಬೇಕು ಅಂತ ಸಹಾನುಭೂತಿ ಇತ್ತು ಅಂತ ಸ್ವಾಮೀಜಿ ಬಗ್ಗೆ ಇವತ್ತು ಕೃತಿಯ ಬಿಡುಗಡೆ ಆಗಿದ್ದು ನಮ್ಮ ಸಂತೋಷ. ಹಾಗೆ ಇನ್ನು ಏನ್ ನಯಾಜ್ ಇವತ್ತು ಬರೆದಿದ್ದಾರೆ, ತಾವು ಎಲ್ಲ ಪುಸ್ತಕ ತಗೊಂಡು ಓದಿದಾಗ ನಿಜವಾಗ್ಲೂ ಅವರ ಏನೇನು ಅವ್ರ ಕೆಲಸ ಕಾರ್ಯದ ಬಗ್ಗೆ ತಮಗೂ ಗೊತ್ತಾಗುತ್ತೆ.